ಬೆಂಗಳೂರಿನ rameshwaram cafe ಸ್ಫೋಟದ ರೂವಾರಿ ಎಲ್ಲಿದ್ದಾನೆ? ಯಾಕಂದರೆ ಕಳೆದ 9 ದಿನ ಆದರೂ ಕೂಡ ಆತ ಎಲ್ಲಿದ್ದಾನೆ ಅನ್ನುವಂಥದ್ದಕ್ಕೆ ಉತ್ತರ ಇನ್ನೂ ಸಿಕ್ಕಿಲ್ಲ. NIA ಅಧಿಕಾರಿಗಳು ಹಗಲು ರಾತ್ರಿ ಹುಡುಕಾಡ್ತಾ ಇದ್ದಾರೆ. ನಿರಂತರವಾದಂಥ ಹುಡುಕಾಟ ಮುಂದುವರೆದಿದೆ. ಇದೆಲ್ಲದರ ಮಧ್ಯೆ ಇವತ್ತಿನಿಂದ rameshwaram cafe ಮತ್ತೆ ಲೋಕಾರ್ಪಣೆಗೊಂಡಿದ್ದು, ಅದರಲ್ಲಿ ಮತ್ತೆ ವ್ಯವಹಾರವೂ ಕೂಡ ಆರಂಭ ಆಗಿದೆ. ಜನ ಕೂಡ ಖುಷಿ ಖುಷಿಯಾಗಿ ರಾಮೇಶ್ವರಂ ಕೆಫೆಗೆ ಬರ್ತಾ ಇದ್ದಾರೆ.
ಬ್ಲಾಸ್ಟ್ ಆಗಿದ್ದ rameshwaram cafe ಮರು ಆರಂಭ. ಮುಂಜಾನೆಯಿಂದಲೇ ಊಟ ತಿಂಡಿಗೆ ಜನ ಜಂಗುಳಿ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಇಂದಿಗೆ 9ನೇ ದಿನ. ನಿನ್ನೆಯಷ್ಟೇ ಕುಂದಲಹಳ್ಳಿಯ ರಾಮೇಶ್ವರಂ ಕೆಫೆಯಲ್ಲಿ ಹೋಮ, ಪೂಜೆ ಪುನಸ್ಕಾರಗಳು ನಡೆದಿದ್ವು. ಇಂದಿನಿಂದ ಗ್ರಾಹಕರಿಗೆ ಸೇವೆ ಶುರುವಾಗಿದೆ. ಬೆಳಗ್ಗೆ 6 ಗಂಟೆಗೆ ಕೆಫೆಯಲ್ಲಿ ರಾಷ್ಟ್ರಗೀತೆ ಹಾಡಿದ ಸಿಬ್ಬಂದಿ ಬಳಿಕ ಸರ್ವಿಸ್ ಶುರು ಮಾಡಿದ್ದಾರೆ. ಇಂದಿನಿಂದ ಗ್ರಾಹಕರಿಗೆ ಸೇವೆ ಆರಂಭ ಹಿನ್ನೆಲೆ ಕೆಫೆಯಲ್ಲಿ ಭದ್ರತೆಯನ್ನು ಒದಗಿಸಲಾಗಿತ್ತು. ಬರೋ ಎಲ್ಲ ಗ್ರಾಹಕರನ್ನ ಅವರ ಬ್ಯಾಗ್ಗಳನ್ನ ಚೆಕ್ ಮಾಡಿ ಒಳಗೆ ಬಿಡಲಾಗ್ತಾ ಇತ್ತು. ಮೆಟಲ್ ಡಿಟೆಕ್ಟರ್ ಅನ್ನು ಕೂಡ ಅಳವಡಿಸಲಾಗಿತ್ತು. ಈ ಬಗ್ಗೆ ಮಾತನಾಡಿದ ರಾಮೇಶ್ವರಂ ಕೆಫೆ ಮಾಲೀಕ ರಾಘವೇಂದ್ರ ರಾವ್ ಜನರ ಈ ಪ್ರೀತಿಗೆ ಖುಷಿಯಾದ್ರು. ಅಲ್ಲದೆ ಕೆಫೆಯಲ್ಲಿ ಕೈಗೊಂಡಿರುವ ಭದ್ರತೆ ಬಗ್ಗೆ ವಿವರಿಸಿದ್ರು.
ನೋಡಿ ಸರ್, ನಮ್ಮ ಗ್ರಾಹಕರು ನಮ್ಮ ಮೇಲಿಟ್ಟಿರೋ ಪ್ರೀತಿ ಹೇಗಿದೆ ಅಂತ. ಇವತ್ತು ಮೊದಲನೇ ದಿನ, ನಿನ್ನೆ ಶಿವರಾತ್ರಿ, ಶಿವನ ಹೆಸರು ಹೇಳ್ಕೊಂಡು ಅವರ ಆಶೀರ್ವಾದದೊಂದಿಗೆ ಇವತ್ತು ನಾವು ಸ್ಟಾರ್ಟ್ ಮಾಡಿದ್ದೀರಿ. ಇವರ ಪ್ರೀತಿ, ನಮ್ಮ ಗ್ರಾಹಕರ ಪ್ರೀತಿ ಇನ್ನೂ 100 ಪಟ್ಟು ಇನ್ನೂ ಜಾಸ್ತಿ ಆಗಿದೆ ಸರ್ ನಮ್ಮ ಮೇಲೆ. ನೋಡಿ, ನೀವು ನೋಡ್ತಾ ಇರೋ ಥರ ಮೆಟಲ್ ಡಿಟೆಕ್ಟರ್ಸ್ ಹಾಕಿದ್ದೀರಿ. ಡೆಡಿಕೇಟೆಡ್ ಎಕ್ಸ್ ಆರ್ಮಿ ಮೆನ್ಸಿಂದ ಟ್ರೈನಿಂಗ್ ತೊಗೊಂಡು ನಮ್ಮ ಸೆಕ್ಯೂರಿಟಿಯವರು ಇದ್ದಾರೆ ಇಲ್ಲಿ. ಮತ್ತು ಡೆಡಿಕೇಟೆಡ್ ಪ್ರತಿ ಶಿಫ್ಟಲ್ಲೂ ಒಬ್ಬೊಬ್ಬರನ್ನ ನಾಮಕಾತೆ ಮಾಡಿದ್ದೀರಿ. ಅವ್ರ ಒಳಗಡೆ ಅವ್ರ ಕೆಲಸನೇ ಈ ಥರದ್ದು ಏನಾದರೂ ಸಸ್ಪದ ಏನಾದ್ರು ಇರುತ್ತಾ ಅಂತ ನೋಡ್ಲಿಕ್ಕಂತ ಒಬ್ಬರು ಡೆಪ್ಲಾಯ್ ಮಾಡಿದ್ದೀರಿ ಸರ್.
ರಾಮೇಶ್ವರಂ ಕೆಫೆಗೆ ಮೊದಲ ದಿನದಿಂದಲೇ ಜನಜಂಗುಳಿ ಕಂಡುಬಂತು. ಕೆಫೆ ಪುನರ್ ಆರಂಭವಾಗಿದ್ದಕ್ಕೆ ಗ್ರಾಹಕರು ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ರು.
ನಾವು ಆ್ಯಕ್ಚುಲಿ ಸಪೋರ್ಟ್ ಮಾಡಬೇಕು ರಾಮೇಶ್ವರಂ ಕೆಫೆಗೆ. ತುಂಬ ಕಷ್ಟಪಟ್ಟು ಒಂದು ಸ್ಟಾರ್ಟಪ್ ಅಂತ ಮಾಡಿದ್ದಾರೆ. ಈ ಥರ ಅನಾಹುತಕ್ಕೆ ಪಾಪ ಓನರ್ಸ್ ಏನು ಮಾಡೋಕ್ಕಾಗತ್ತೆ? ಒಳ್ಳೆ ಕ್ವಾಲಿಟಿ ಫುಡ್ ಕೊಡ್ತಾರೆ. ಈಗ ತುಂಬ ಭದ್ರತೆ ಕೂಡ ಮಾಡಿದ್ದಾರೆ, ಜನಕ್ಕೆ ಸೆಂಟಿಮೆಂಟ್ ಸ್ವಲ್ಪ ಸ್ಟ್ರಾಂಗ್ ಆಗಲಿ ಅಂತ. So we are happy. ಇಲ್ಲ, ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ, ತುಪ್ಪ ಎಲ್ಲ ಹಾಕಿ ಮಾಡ್ತಾರೆ, ಹಾಗಾಗಿ ನಮಗೆ ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಇವತ್ತು ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀವಿ.
ಕೆಫೆಗೆ ಬಾಂಬ್ ಇಟ್ಟಿದ್ದವನಿಗೆ NIA ತಲಾಶ್. ಜೈಲಲ್ಲಿರೋ ಬಂಧಿತ ಉಗ್ರರಿಗೂ ವಿಚಾರಣೆ ಬಿಸಿ. ಇನ್ನು ಕೆಫೆಗೆ ಬಾಂಬ್ ಇಟ್ಟ ಬಾಂಬರ್ ಪತ್ತೆಗೆ NIA ಅಧಿಕಾರಿಗಳು ತೀವ್ರ ಶೋಧ ನಡೆಸುತ್ತಿದ್ದಾರೆ. ಬಾಂಬರ್ ಬಳ್ಳಾರಿ ಕಡೆ ಹೋಗಿರುವ ಬಗ್ಗೆ ಸಿಸಿಟಿವಿಗಳಲ್ಲಿ ಸೆರೆಯಾಗಿದ್ದು ಆತನ ಪತ್ತೆಗೆ ಬಲೆ ಬೀಸಿದ್ದಾರೆ. ಈ ಬಗ್ಗೆ ಬಳ್ಳಾರಿಯಲ್ಲಿ ಬಾಂಬರ್ ಓಡಾಡಿರುವ 4 ಹೊಸ ಸಿಸಿಟಿವಿ ಫೋಟೋಗಳನ್ನ NIA ಅಧಿಕಾರಿಗಳು ರಿಲೀಸ್ ಮಾಡಿದ್ದು, ಶಂಕಿತನ ಮಾಹಿತಿ ಸಿಕ್ಕಲ್ಲಿ ಎನ್ಐಎಗೆ ತಿಳಿಸುವಂತೆ ಮನವಿ ಮಾಡಿದ್ದಾರೆ.
Rameshwaram cafe bomb ಸ್ಫೋಟದ ಹಿಂದೆ ಬಳ್ಳಾರಿ ಮಾಡ್ಯೂಲ್ ವಾಸನೆ ಕಂಡುಬಂದ ಹಿನ್ನೆಲೆಯಲ್ಲಿ ನಾಲ್ವರನ್ನ ಎನ್ಐಎ ಅಧಿಕಾರಿಗಳು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ಬಂಧಿತರಾದ ಸುಲೇಮಾನ್, ಸಮೀರ್, ಶನಾಯ್, ರೆಹಮಾನ್ ನನ್ನ ಎನ್ಐಎ ತಂಡ ತೀವ್ರ ವಿಚಾರಣೆ ನಡೆಸಿದೆ. Muniraju, crime bureau, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.